ಗಮನಿಸಿ, ಈ ಭವಿಷ್ಯವು ಸಾಮಾನ್ಯ ಜ್ಯೋತಿಷ್ಯದ ಲೆಕ್ಕಾಚಾರದ ಆಧಾರದ ಮೇಲೆ ನೀಡಲಾಗಿದೆ. ಯಾವುದೇ ಶುಲ್ಕವಿಲ್ಲದೆ ನಿಮ್ಮ ವೈಯಕ್ತಿಕ ಜ್ಯೋತಿಷ್ಯ ಹಾಗೂ ಫಲಾಫಲಗಳನ್ನು ತಿಳಿದುಕೊಳ್ಳಲು ಡಿಸ್ಕ್ರಿಪ್ಷನ್ನಲ್ಲಿ ಕೇಳಿದ ಮಾಹಿತಿಗಳನ್ನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸಿದ ಇ-ಮೇಲ್ ಐಡಿಗೆ ಕಳಿಸಿ. ನಿಮ್ಮ ಜ್ಯೋತಿಷ್ಯವನ್ನು ಯಾವುದೇ ಶುಲ್ಕವಿಲ್ಲದೆ ಇ-ಮೇಲ್ ಮಾಡಲಾಗುವುದು. ಆಸಕ್ತರು, ಸಹಾಯ ಮಾಡಲು ಬಯಸುವಂಥವರು, ದಾನಿಗಳು ತಮ್ಮ ಕಾಣಿಕೆಯನ್ನು ನಿಮ್ಮ Screen ಮೇಲೆ ಕಾಣುತ್ತಿರುವ ಯುಪಿಐ ಐಡಿಗೆ ಕಳಿಸಬಹುದು. ನಿಮ್ಮ ಕಾಣಿಕೆ ದಾನಗಳಿಗೆ ರಸೀದಿ ಕೊಡಲಾಗುವುದು. ಸಂಪೂರ್ಣ ಮಾಹಿತಿಯನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗಿದೆ, ದಯವಿಟ್ಟು ನೋಡಿಕೊಳ್ಳಿ. ಬನ್ನಿ ಈಗ ನಿಮ್ಮ ರಾಶಿಯ ಈ ತಿಂಗಳ ಫಲಾಫಲಗಳನ್ನು ತಿಳಿದುಕೊಳ್ಳೋಣ. ಜುಲೈ ಎರಡು ಸಾವಿರ ಇಪ್ಪತ್ತೈದರ ಕುಂಭ ರಾಶಿಯ ಭವಿಷ್ಯವನ್ನು ಗ್ರಹಗಳ ಸಂಚಾರದ ಆಧಾರದ ಮೇಲೆ ಈ ಕೆಳಗಿನಂತೆ ವಿವರಿಸಲಾಗಿದೆ. ಈ ಭವಿಷ್ಯವು ವೈದಿಕ ಜ್ಯೋತಿಷ್ಯದ ಆಧಾರದ ಮೇಲೆ ರಚಿತವಾಗಿದ್ದು, ಶನಿ, ಗುರು, ರಾಹು, ಕೇತು ಮತ್ತು ಇತರ ಗ್ರಹಗಳ ಚಲನೆಯ ಪ್ರಭಾವವನ್ನು ಗಣನೆಗೆ ತೆಗೆದುಕೊಂಡಿದೆ. ಗ್ರಹಗಳ ಸಂಚಾರ ಜುಲೈ ಎರಡು ಸಾವಿರ ಇಪ್ಪತ್ತೈದು. ಒಂದು. ಶನಿ. ಜುಲೈ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಶನಿಯು ಮೀನ ರಾಶಿಯಲ್ಲಿ ಅಂದರೆ ಕುಂಭ ರಾಶಿಯ ಎರಡನೇ ಮನೆಯಲ್ಲಿ ಸಂಚರಿಸುತ್ತಾನೆ. ಇದು ಆರ್ಥಿಕ ವಿಷಯಗಳು, ಕುಟುಂಬ ಸಂಬಂಧಗಳು ಮತ್ತು ವಾಕ್ಸ್ವಾತಂತ್ರ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಶನಿಯ ಈ ಸ್ಥಾನವು ಕುಂಭ ರಾಶಿಯವರಿಗೆ ಆರ್ಥಿಕ ಶಿಸ್ತಿನ ಮೇಲೆ ಗಮನ ಕೇಂದ್ರೀಕರಿಸಲು ಸೂಚಿಸುತ್ತದೆ. ಎರಡು. ಗುರು. ಗುರುವು ಮೇ ಎರಡು ಸಾವಿರ ಇಪ್ಪತ್ತೈದರಿಂದ ಮಿಥುನ ರಾಶಿಯಲ್ಲಿ ಅಂದರೆ ಐದನೇ ಮನೆಯಲ್ಲಿ ಸಂಚರಿಸುತ್ತಾನೆ. ಇದು ಸೃಜನಶೀಲತೆ, ಶಿಕ್ಷಣ, ಪ್ರೀತಿ ಮತ್ತು ಮಕ್ಕಳಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಧನಾತ್ಮಕ ಬೆಳವಣಿಗೆಯನ್ನು ತೋರಿಸುತ್ತದೆ. ಗುರುವಿನ ದೃಷ್ಟಿಯು ಒಂಬತ್ತನೇ, ಹನ್ನೊಂದನೇ ಮತ್ತು ಒಂದನೇ ಮನೆಗಳ ಮೇಲೆ ಬೀಳುವುದರಿಂದ ಅದೃಷ್ಟ ಮತ್ತು ಜ್ಞಾನದ ವಿಷಯಗಳಲ್ಲಿ ಲಾಭವಿದೆ. ಮೂರು. ರಾಹು ಮತ್ತು ಕೇತು. ರಾಹುವು ಮೀನ ರಾಶಿಯ ಎರಡನೇ ಮನೆಯಿಂದ ಮಾರ್ಚ್ ಎರಡು ಸಾವಿರ ಇಪ್ಪತ್ತೈದರ ನಂತರ ಕುಂಭ ರಾಶಿಯ ಒಂದನೇ ಮನೆಗೆ ಸಂಚಾರ ಮಾಡಿರುತ್ತಾನೆ ಮತ್ತು ಕೇತು ಕನ್ಯಾ ರಾಶಿಯ ಎಂಟನೇ ಮನೆಯಿಂದ ಏಳನೇ ಮನೆಗೆ ಚಲಿಸಿರುತ್ತಾನೆ. ರಾಹುವಿನ ಒಂದನೇ ಮನೆಯ ಸಂಚಾರವು ವೈಯಕ್ತಿಕ ವರ್ತನೆಯಲ್ಲಿ ಗೊಂದಲ ಅಥವಾ ಅತಿಯಾದ ಆತ್ಮವಿಶ್ವಾಸವನ್ನು ತರಬಹುದು. ಆದರೆ ಕೇತುವಿನ ಏಳನೇ ಮನೆಯ ಸಂಚಾರವು ಸಂಗಾತಿಯೊಂದಿಗಿನ ಸಂಬಂಧದಲ್ಲಿ ಉದ್ವಿಗ್ನತೆಯನ್ನು ಉಂಟುಮಾಡಬಹುದು. ನಾಲ್ಕು. ಮಂಗಳ. ಜುಲೈ ಇಪ್ಪತ್ತೆಂಟರವರೆಗೆ ಮಂಗಳ ಮತ್ತು ಕೇತುವಿನ ಸಂಯೋಗವು ಏಳನೇ ಮನೆಯಲ್ಲಿ ಇರುವುದರಿಂದ ಸಂಗಾತಿಯೊಂದಿಗೆ ಭಾವನಾತ್ಮಕ ಒತ್ತಡ ಅಥವಾ ವೈರಾಗ್ಯ ಸಾಧ್ಯತೆಯಿದೆ. ಜುಲೈ ಇಪ್ಪತ್ತೆಂಟರ ನಂತರ ಮಂಗಳವು ಎಂಟನೇ ಮನೆಗೆ ಸಂಚಾರ ಮಾಡುವುದರಿಂದ ಆರೋಗ್ಯ ಮತ್ತು ಗುಪ್ತ ವಿಷಯಗಳಿಗೆ ಗಮನ ನೀಡಬೇಕಾಗುತ್ತದೆ. ಐದು. ಶುಕ್ರ ಮತ್ತು ಬುಧ. ಶುಕ್ರ ಮತ್ತು ಬುಧದಂತಹ ವೇಗವಾಗಿ ಚಲಿಸುವ ಗ್ರಹಗಳು ಜುಲೈ ತಿಂಗಳಲ್ಲಿ ಕುಂಭ ರಾಶಿಯವರಿಗೆ ಸಾಮಾಜಿಕ ಸಂಬಂಧಗಳು, ಸಂವಹನ ಮತ್ತು ಆರ್ಥಿಕ ವ್ಯವಹಾರಗಳಲ್ಲಿ ಏರಿಳಿತಗಳನ್ನು ತರಬಹುದು. ಜುಲೈ ಎರಡು ಸಾವಿರ ಇಪ್ಪತ್ತೈದರ ಭವಿಷ್ಯ. ಒಂದು. ವೃತ್ತಿ ಮತ್ತು ವ್ಯಾಪಾರ. ಗುರುವಿನ ಐದನೇ ಮನೆಯ ಸಂಚಾರವು ಸೃಜನಶೀಲ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವವರಿಗೆ ಲಾಭದಾಯಕವಾಗಿರುತ್ತದೆ. ಹೊಸ ಯೋಜನೆಗಳು ಅಥವಾ ವೃತ್ತಿಪರ ಅವಕಾಶಗಳು ದೊರೆಯಬಹುದು. ರಾಹುವಿನ ಒಂದನೇ ಮನೆಯ ಸಂಚಾರದಿಂದ ಕೆಲಸದ ಸ್ಥಳದಲ್ಲಿ ಅತಿಯಾದ ಆತ್ಮವಿಶ್ವಾಸ ಅಥವಾ ವರ್ತನೆಯಿಂದಾಗಿ ಸಹೋದ್ಯೋಗಿಗಳು ಅಥವಾ ಮೇಲಧಿಕಾರಿಗಳೊಂದಿಗೆ ತೊಂದರೆ ಉಂಟಾಗಬಹುದು. ಶಾಂತತೆ ಮತ್ತು ಸಂಯಮವನ್ನು ಕಾಪಾಡಿಕೊಳ್ಳಿ.
ಶನಿಯ ಎರಡನೇ ಮನೆಯ ಸಂಚಾರವು ಆರ್ಥಿಕ ಯೋಜನೆಗಳಲ್ಲಿ ಶಿಸ್ತನ್ನು ಒತ್ತಾಯಿಸುತ್ತದೆ. ಹೂಡಿಕೆಗಳಿಂದ ಲಾಭ ಸಾಧ್ಯವಿದೆ, ಆದರೆ ಅನಗತ್ಯ ಖರ್ಚುಗಳನ್ನು ತಪ್ಪಿಸಿ. ಜುಲೈ ಇಪ್ಪತ್ತೆಂಟರವರೆಗೆ ಮಂಗಳ ಮತ್ತು ಕೇತುವಿನ ಸಂಯೋಗವು ವ್ಯಾಪಾರದಲ್ಲಿ ಸಣ್ಣ ತೊಂದರೆಗಳನ್ನು ತರಬಹುದು, ಆದರೆ ತಾಳ್ಮೆಯಿಂದ ಇವುಗಳನ್ನು ನಿವಾರಿಸಬಹುದು. ಎರಡು. ಆರ್ಥಿಕ ಸ್ಥಿತಿ. ಗುರುವಿನ ಐದನೇ ಮನೆಯ ಸಂಚಾರದಿಂದ ಹೂಡಿಕೆಗಳು, ಷೇರು ಮಾರುಕಟ್ಟೆ ಅಥವಾ ಸೃಜನಾತ್ಮಕ ಯೋಜನೆಗಳಿಂದ ಲಾಭದ ಸಾಧ್ಯತೆಯಿದೆ. ಶನಿಯ ಎರಡನೇ ಮನೆಯ ಸ್ಥಾನದಿಂದಾಗಿ ಆರ್ಥಿಕ ವಿಷಯಗಳಲ್ಲಿ ಜಾಗರೂಕತೆ ಅಗತ್ಯ. ಅನಗತ್ಯ ಸಾಲ ಅಥವಾ ಖರ್ಚುಗಳಿಂದ ದೂರವಿರಿ. ಜುಲೈ ತಿಂಗಳು ಆರ್ಥಿಕ ಲಾಭಕ್ಕೆ ಒಳ್ಳೆಯ ಸಮಯವಾದರೂ ರಾಹುವಿನ ಪ್ರಭಾವದಿಂದ ಗೊಂದಲದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆಯಿದೆ. ಆದ್ದರಿಂದ ಎಲ್ಲವನ್ನೂ ಎಚ್ಚರಿಕೆಯಿಂದ ಪರಿಶೀಲಿಸಿ. ಮೂರು. ಪ್ರೀತಿ ಮತ್ತು ಸಂಬಂಧಗಳು. ಮಂಗಳ ಮತ್ತು ಕೇತುವಿನ ಏಳನೇ ಮನೆಯ ಸಂಯೋಗವು ಜುಲೈ ಇಪ್ಪತ್ತೆಂಟರವರೆಗೆ ಇರುತ್ತದೆ. ಇದರಿಂದ ಸಂಗಾತಿಯೊಂದಿಗೆ ಭಾವನಾತ್ಮಕ ಒತ್ತಡ ಅಥವಾ ತಪ್ಪುಗ್ರಹಿಕೆಗೆ ಕಾರಣವಾಗಬಹುದು. ತಾಳ್ಮೆ ಮತ್ತು ಮುಕ್ತ ಸಂವಹನದಿಂದ ಸಂಬಂಧವನ್ನು ಸುಧಾರಿಸಿ. ಗುರುವಿನ ಐದನೇ ಮನೆಯ ಸಂಚಾರವು ಪ್ರೀತಿಯ ಸಂಬಂಧಗಳಿಗೆ ಧನಾತ್ಮಕವಾಗಿರುತ್ತದೆ. ಒಂಟಿಯಾಗಿರುವವರಿಗೆ ಜುಲೈ ತಿಂಗಳು ಆಕರ್ಷಕ ವ್ಯಕ್ತಿಯೊಂದಿಗೆ ಸಂಪರ್ಕಕ್ಕೆ ಒಳ್ಳೆಯ ಸಮಯ. ಕುಟುಂಬದೊಂದಿಗೆ ಸಮಯ ಕಳೆಯುವುದು ಸಂತೋಷವನ್ನು ತರಬಹುದು, ಆದರೆ ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳಿಗೆ ಸಿದ್ಧರಿರಿ. ನಾಲ್ಕು. ಆರೋಗ್ಯ. ರಾಹುವಿನ ಒಂದನೇ ಮನೆಯ ಸಂಚಾರ ಮತ್ತು ಮಂಗಳ ಮತ್ತು ಕೇತುವಿನ ಸಂಯೋಗವು ಜುಲೈ ಇಪ್ಪತ್ತೆಂಟರವರೆಗೆ ಇರುತ್ತದೆ. ಇದರಿಂದ ಆರೋಗ್ಯದಲ್ಲಿ ಒತ್ತಡ, ಗಾಯಗಳು ಅಥವಾ ಸಣ್ಣ ನೋವುಗಳ ಸಾಧ್ಯತೆಯನ್ನು ತೋರಿಸುತ್ತದೆ. ಆರೋಗ್ಯದ ಕಡೆಗೆ ಗಮನವಿರಲಿ. ಜುಲೈ ಇಪ್ಪತ್ತೆಂಟರ ನಂತರ ಮಂಗಳವು ಎಂಟನೇ ಮನೆಗೆ ಸಂಚಾರ ಮಾಡುವುದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಒತ್ತು ನೀಡಿ. ಯೋಗ, ಧ್ಯಾನ ಅಥವಾ ಆರೋಗ್ಯಕರ ಆಹಾರ ಕ್ರಮವನ್ನು ಅನುಸರಿಸಿ. ಐದು. ಶಿಕ್ಷಣ. ಗುರುವಿನ ಐದನೇ ಮನೆಯ ಸಂಚಾರವು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಯಶಸ್ಸಿಗೆ ಅನುಕೂಲಕರವಾಗಿದೆ. ಜುಲೈ ತಿಂಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡಿಕೊಳ್ಳಲು ಒಳ್ಳೆಯ ಸಮಯ. ರಾಹುವಿನ ಪ್ರಭಾವದಿಂದ ಗೊಂದಲದಿಂದ ದೂರವಿರಲು ಗಮನವಿರಲಿ. ಕಠಿಣ ಪರಿಶ್ರಮ ಮತ್ತು ಶಿಸ್ತಿನಿಂದ ಉತ್ತಮ ಫಲಿತಾಂಶ ಪಡೆಯಬಹುದು. ಪರಿಹಾರ ಕ್ರಮಗಳು. ಶನಿಗಾಗಿ ಶನಿವಾರದಂದು ಶನಿ ದೇವರಿಗೆ ಎಳ್ಳೆಣ್ಣೆ ದೀಪವನ್ನು ಬೆಳಗಿಸಿ. ದಶರಥ ಪ್ರೋಕ್ತ ಶನಿ ಸ್ತೋತ್ರವನ್ನು ಪಠಿಸಿ. ದಶರಥ ಪ್ರೋಕ್ತ ಶನಿ ಸ್ತೋತ್ರದ ಬಗ್ಗೆ ವಿವರವಾದ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನೆಲ್ ಭೂಮಿಯ ಸುತ್ತದಲ್ಲಿ ಕೊಡಲಾಗಿದೆ. ಗುರುವಿಗಾಗಿ ಗುರುವಾರದಂದು ಗುರು ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಪಠಿಸಿ ಅಥವಾ ಶಿವ ದೇವಾಲಯಕ್ಕೆ ಭೇಟಿ ನೀಡಿ. ದಕ್ಷಿಣಾಮೂರ್ತಿ ಸ್ತೋತ್ರದ ಬಗ್ಗೆ ವಿವರವಾದ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನೆಲ್ ಭೂಮಿಯ ಸುತ್ತದಲ್ಲಿ ಕೊಡಲಾಗಿದೆ. ರಾಹು ಕೇತುವಿಗಾಗಿ ರಾಹುವಿನ ಪ್ರಭಾವವನ್ನು ಕಡಿಮೆ ಮಾಡಲು ಗಣೇಶ ದೇವರಿಗೆ ಪೂಜೆ ಮಾಡಿ. ಕೇತುವಿಗೆ ದುರ್ಗಾ ದೇವಿಯನ್ನು ಆರಾಧಿಸಿ. ಸಾಮಾನ್ಯ ಆರೋಗ್ಯಕ್ಕಾಗಿ ಯೋಗ ಮತ್ತು ಧ್ಯಾನವನ್ನು ಅಭ್ಯಾಸ ಮಾಡಿ. ಬಡವರಿಗೆ ದಾನ ಮಾಡುವುದು ಶುಭಕರ. ಶುಭ ದಿನಗಳು ಮತ್ತು ಬಣ್ಣಗಳು. ಶುಭ ದಿನಾಂಕಗಳು ಎರಡು, ಮೂರು, ಏಳು, ಒಂಬತ್ತು. ಶುಭವಾರಗಳು ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ. ಶುಭ ಬಣ್ಣಗಳು ಹಿತ್ತಾಳೆ, ಹಸಿರು, ನೀಲಿ. ಅಶುಭ ಬಣ್ಣಗಳು ಹಳದಿ, ಕ್ರೀಮ್, ಬಿಳಿ, ಕೆಂಪು. ಶುಭ ರತ್ನ ನೀಲಮಣಿ, ಎರ್ಕೋನ್, ಹಸಿರು ಪಚ್ಚೆ. ಒಟ್ಟಾರೆ ಜುಲೈ ಎರಡು ಸಾವಿರ ಇಪ್ಪತ್ತೈದು ಕುಂಭ ರಾಶಿಯವರಿಗೆ ಮಿಶ್ರ ಫಲಿತಾಂಶಗಳನ್ನು ತರುತ್ತದೆ. ಗುರುವಿನ ಧನಾತ್ಮಕ ಪ್ರಭಾವದಿಂದ ಸೃಜನಾತ್ಮಕತೆ, ಶಿಕ್ಷಣ ಮತ್ತು ಆರ್ಥಿಕ ಲಾಭದಲ್ಲಿ ಯಶಸ್ಸು ಸಾಧ್ಯವಿದೆ. ಆದರೆ ರಾಹು ಮತ್ತು ಕೇತುವಿನ ಸಂಚಾರದಿಂದ ವೈಯಕ್ತಿಕ ಮತ್ತು ಸಂಬಂಧಗಳಲ್ಲಿ ಜಾಗರೂಕತೆ ಅಗತ್ಯ. ಶನಿಯ ಶಿಸ್ತಿನ ಪಾಠವು ಆರ್ಥಿಕ ನಿರ್ವಹಣೆಯಲ್ಲಿ ಸಹಾಯಕವಾಗುತ್ತದೆ. ಸಂಯಮ, ತಾಳ್ಮೆ ಮತ್ತು ಆರೋಗ್ಯಕರ ಜೀವನಶೈಲಿಯಿಂದ ಈ ತಿಂಗಳನ್ನು ಯಶಸ್ವಿಯಾಗಿ ನಿರ್ವಹಿಸಬಹುದು. ನಿಮಗೆ ಉಚಿತವಾಗಿ ವೈಯಕ್ತಿಕ ಜಾತಕ, ಜನ್ಮ ಕುಂಡಲಿ, ವಧುವರ ಸಾಲಾವಳಿ, ಗೃಹ ಪ್ರವೇಶ ಮುಹೂರ್ತ, ಮದುವೆಯ ಮುಹೂರ್ತ, ಅನ್ನಪ್ರಾಶನ, ವಿದ್ಯಾಭ್ಯಾಸ ಪ್ರಾರಂಭ ಬೇಕೆ? ವಿವರಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದೆ, ದಯವಿಟ್ಟು ನೋಡಿ.